ಸ್ವಾಗತ. ಇವತ್ತು ನಾವು ಮಣಿಕಂಠ ದೈವಿಕ ರಾಜಕುಮಾರ ಕೃತಿಯ ಕೆಲವು ಆಯ್ದ ಭಾಗಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದೀವಿ.
ಮುಖ್ಯವಾಗಿ ಮಣಿಕಂಠನ ಬಾಲ್ಯ, ಆ, ಅವನಲ್ಲಿದ್ದ ವಿಶೇಷ ಗುಣಗಳು, ಮತ್ತೆ ಪಂದಳಂ ರಾಜ್ಯಕ್ಕೆ ಅವನು ಬಂದಾಗ ಆದ ಸಂಭ್ರಮ, ಹಾಗೇನೆ ಅಲ್ಲೇ ಶುರುವಾದ ಆ ಸಂಘರ್ಷದ ಮೊದಲ ಹಂತಗಳು, ಇದರ ಮೇಲೆ ಗಮನ ಹರಿಸೋಣ. ಮೊದಲಿಗೆ ಆ ಪಂದಳಂ ರಾಜ್ಯಕ್ಕೆ ಅವನ ಆಗಮನ ಇದೆಯಲ್ಲ, ಆ ಸನ್ನಿವೇಶದಿಂದ ಶುರು ಮಾಡೋಣ ಅನ್ಸುತ್ತೆ. ಅದಷ್ಟು ಸಾಮಾನ್ಯ ಘಟನೆ ಆಗಿರಲಿಲ್ಲ ಅಲ್ವಾ?
ಖಂಡಿತವಾಗಿಯೂ. ಆ ನೋಡಿ, ಪಂದಳಂ ರಾಜ ರಾಣಿಗೆ ಬಹಳ ಕಾಲದಿಂದ ಮಕ್ಕಳಿರಲಿಲ್ಲ. ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಹಾಗಾಗಿ ಅಂಥ ಪರಿಸ್ಥಿತಿಯಲ್ಲಿ ಕಾಡಲ್ಲಿ ಮಣಿಕಂಠ ರಾಜನಿಗೆ ಸಿಕ್ಕಿದ್ದು ಅದನ್ನ ಕೇವಲ ಆಕಸ್ಮಿಕ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಅದೊಂದು ಪವಾಡ, ದೈವ ಸಂಕಲ್ಪ ಅಂತಾನೆ ಇಡೀ ರಾಜ್ಯ ನಂಬಿತ್ತು. ಆ ಕ್ಷಣದಲ್ಲಿ ಅರಮನೆ ಘಂಟೆಗಳೆಲ್ಲ ಜೋರಾಗಿ ಬಾರಿಸಿದ್ವು. ಇಡೀ ನಗರದ ಬೀದಿಗಳನ್ನ ದೀಪಗಳಿಂದ, ಹೂವಿನ ಮಾಲೆಗಳಿಂದ ಅಲಂಕಾರ ಮಾಡಿದ್ರು. ಇದು ಬರಿಯೊಬ್ಬ ರಾಜಕುಮಾರ ಸಿಕ್ಕಿದ್ದನ್ನೋ ಸಂಭ್ರಮ ಆಗಿರ್ಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಆ ದೈವವೇ ತಮ್ಮ ರಾಜ್ಯದ ಮೇಲೆ ಕೃಪೆ ತೋರಿದೆ ಅನ್ನೋ ಒಂದು ಬಲವಾದ ಭಾವನೆ ಜನರಲ್ಲಿ ಮೂಡಿತ್ತು. ಆ ವಾತಾವರಣದಲ್ಲೇ ಒಂದು ದೈವಿಕ ಸ್ಪರ್ಶ ಇತ್ತು.
ಹ್ಮ್ ಹೌದು, ಆ ದೈವಿಕತೆಯ ಸೂಚನೆ ಅವನ ಬೆಳವಣಿಗೆಲ್ಲೂ ಕಾಣಿಸ್ತಿತ್ತು ಅಂತ ಹೇಳ್ತಾರಲ್ಲ. ಅವನು ಬೆಳೀತಿದ್ದ ಹಾಗೆ ಅವನಲ್ಲಿದ್ದ ಅಸಾಮಾನ್ಯ ಪ್ರತಿಭೆಗಳೆಲ್ಲ ಹೊರಬಂತು ಅಂತ.
ನಿಜ ನಿಜ. ಮೂಲಗಳ ಪ್ರಕಾರ ತುಂಬಾನೇ ಚಿಕ್ಕ ವಯಸ್ಸಲ್ಲೇ ವೇದಗಳು, ಶಾಸ್ತ್ರಗಳು, ಆ ಯುದ್ಧ ಕಲೆಗಳು ಇವುಗಳಲ್ಲೆಲ್ಲ ಒಂದು ತೋರಿಸಿದ ಪಾರಂಗತತೆ ಇದೆಯಲ್ಲ, ಅದು ಎಲ್ಲರನ್ನೂ ಬೆರಗುಗೊಳಿಸುವಂತಿತ್ತು. ಅಂದ್ರೆ ಬರೀ ಬೇಗ ಕಲಿಯೋದಷ್ಟೇ ಅಲ್ಲ, ವಿಷಯಗಳನ್ನ ಗ್ರಹಿಸೋ ಆಳ ಇದೆಯಲ್ಲ, ಅದು ಗುರುಗಳಿಗೂ ಆಶ್ಚರ್ಯ ತರಿಸಿತ್ತು. ಮತ್ತೆ ಅವನಲ್ಲಿದ್ದ ಆ ಅಪಾರ ಜ್ಞಾನ, ದೈಹಿಕ ಶಕ್ತಿ, ಆಮೇಲೆ ಎಲ್ಲಾ ಜೀವಿಗಳ ಕಡೆಗಿದ್ದ ಆ ಸಹಜವಾದ ಕರುಣೆ, ಇವು ಯಾವುವೂ ಸಾಮಾನ್ಯ ಮಗುವಿನ ಲಕ್ಷಣಗಳಾಗಿರ್ಲಿಲ್ಲ.
ಓ, ಅಂದ್ರೆ ಅವನ ಸುತ್ತ ಒಂಥರ ಒಂದು ವಿಶೇಷವಾದ ಪ್ರಭಾವಳಿ ಇತ್ತು ಅಂತ ಹೇಳ್ಬೋದಾ? ಅವನ ವ್ಯಕ್ತಿತ್ವದ ಬಗ್ಗೆ ಇನ್ನೇನು ವಿವರಗಳು ಸಿಗುತ್ತೆ?
ಹೌದು ಹೌದು, ಖಂಡಿತವಾಗಿ. ಅವನ ವ್ಯಕ್ತಿತ್ವವೇ ಹಾಗಿತ್ತು ನೋಡಿ. ಅರಮನೆಯ ಮಂತ್ರಿಗಳು, ಗುರುಗಳು ಇವರೆಲ್ಲ ತಮ್ಮ ತಮ್ಮಲ್ಲೇ ಈ ಹುಡುಗನಲ್ಲಿ ಸೂರ್ಯನ ತೇಜಸ್ಸು, ಚಂದ್ರನ ಶಾಂತತೆ, ಶಿವನ ಶಕ್ತಿ ಎಲ್ಲ ಒಟ್ಟಿಗೆ ಸೇರಿದ ಹಾಗಿದೆ ಅಂತ ಮಾತಾಡ್ಕೊಳ್ತಿದ್ರು. ಅವನಿದ್ದ ಕಡೆ ಒಂದು ಶಾಂತಿ ನೆಲೆಸಿರುತ್ತಿತ್ತು ಅಂತಾನೂ ಹೇಳ್ತಾರೆ. ಉದಾಹರಣೆಗೆ ಅರಮನೆಯ ಉದ್ಯಾನಕ್ಕೆ ಬರೋ ಪ್ರಾಣಿಗಳು ಕೂಡ, ಹಾ, ಎಷ್ಟೇ ಕಾಡು ಪ್ರಾಣಿಗಳಾದ್ರೂ ಅವನತ್ರ ಬಂದಾಗ ಸೌಮ್ಯವಾಗಿ ನಡ್ಕೊಳ್ತಿದ್ವು. ಕೋಪಗೊಂಡ ಮನಸ್ಸುಗಳು ಕೂಡ ಅವನ ಸಾನ್ನಿಧ್ಯದಲ್ಲಿ ಶಾಂತವಾಗ್ತಿದ್ವು. ಇದು ಸಹಜವಾಗಿ ಅವನ ದೈವಿಕ ಮೂಲದ ಬಗ್ಗೆ ಜನರಲ್ಲಿದ್ದ ನಂಬಿಕೆಯನ್ನ ಇನ್ನೂ ಜಾಸ್ತಿ ಮಾಡ್ತು. ಜನರು ಅವನನ್ನ ಬಹಳ ಪ್ರೀತಿಸ್ತಿದ್ರು, ಅವನಲ್ಲಿ ರಾಜ್ಯದ ಭವಿಷ್ಯವನ್ನ ಕಾಣ್ತಾ ಇದ್ರು.
ಹ್ಮ್ ಇಷ್ಟೊಂದು ಜನಪ್ರಿಯತೆ, ಇಂತಹ ದೈವಿಕ ಗುಣಗಳು ನೋಡಿದ್ರೆ ಅವನ ಬಾಲ್ಯ ಚೆನ್ನಾಗೇ ಇರಬೇಕಿತ್ತು. ಆದ್ರೆ ಈ ಸಂತೋಷ ಎಲ್ಲರಿಗೂ ಇರ್ಲಿಲ್ಲ ಅನ್ನೋದೇ ಕಥೆಯ ತಿರುವು ಅಲ್ವಾ?
ನಿಖರವಾಗಿ ನೀವು ಹೇಳಿದ್ದು ಬಹಳ ಸರಿ. ಕಥೆಯಲ್ಲಿ ಸಂಘರ್ಷದ ಬೀಜ ಬಿತ್ತಿದ್ದು ಇಲ್ಲೇ. ಸ್ವಲ್ಪ ಸಮಯದ ನಂತರ ರಾಣಿಗೆ ಸ್ವಂತ ಮಗ ಹುಟ್ಟದ. ಆಗಿನಿಂದ ಪರಿಸ್ಥಿತಿ ನಿಧಾನವಾಗಿ ಬದಲಾಗೋಕೆ ಶುರುವಾಯಿತು. ಮಣಿಕಂಠನ ಮೇಲೆ ರಾಜನಿಗಿದ್ದ ವಾತ್ಸಲ್ಯ, ಜನರ ಆ ಅಪಾರ ಪ್ರೀತಿ, ಅವನೇ ನಿಜವಾದ ಉತ್ತರಾಧಿಕಾರಿ ಅನ್ನೋ ತರಹದ ಮಾತುಗಳು, ಇವೆಲ್ಲ ರಾಣಿಯ ಮನಸ್ಸಲ್ಲಿ ಅಸೂಯೆಯನ್ನ ಹುಟ್ಟಾಕಿದ್ದು. ತನ್ನ ಮಗನಿಗೆ ಸಿಗಬೇಕಾದ ಸ್ಥಾನವನ್ನ ಮಣಿಕಂಠ ಕಸಿದುಕೊಳ್ತಿದ್ದಾನೆ ಅನ್ನೋ ಒಂದು ಭಯ, ಆತಂಕ ಅವಳಲ್ಲಿ ಶುರುವಾಯಿತು. ಅದೇ ಆಂತರಿಕ ಸಂಘರ್ಷದ ಪ್ರಾರಂಭ.
ಹಾಗಾದ್ರೆ ಮಣಿಕಂಠನ ಸ್ವಭಾವ ಹೇಗಿತ್ತು? ಅವನು ತುಂಬಾ ವಿನಯಶೀಲನಾಗಿದ್ದ, ಅಧಿಕಾರದ ಮೇಲೆ ಆಸೆ ಇರಲಿಲ್ಲ ಅಂತಾನೂ ಹೇಳ್ತಾರೆ. ಆದ್ರೂ ಈ ಸಂಘರ್ಷ ನಡೀತಾ? ವಿಧಿ ಬೇರೆನೇ ನಿರ್ಧಾರಿಸಿತ್ತಾ?
ಹೌದು, ಮಣಿಕಂಠನಿಗೆ ಸಿಂಹಾಸನದ ಮೇಲೆ ಆಸೆ ಇರ್ಲಿಲ್ಲ ಅನ್ನೋದು ಸತ್ಯ. ಅವನು ಯಾವಾಗ್ಲೂ ವಿನಯದಿಂದಲೇ ಇದ್ದ. ಆದ್ರೆ ಅವನ ಜನಪ್ರಿಯತೆ, ಅವನಲ್ಲಿದ್ದ ಆ ವಿಶೇಷ ಲಕ್ಷಣಗಳು ಇವೇ ಒಂದು ರೀತಿ ಅವನಿಗೆ ಅರಿವಿಲ್ಲದಂತೆ ಅರಮನೆಯಲ್ಲಿ ಒತ್ತಡ ಸೃಷ್ಟಿ ಮಾಡಿದ್ವು. ಮೂಲಗಳು ಸ್ಪಷ್ಟವಾಗಿ ಹೇಳೋ ಹಾಗೆ ಅವನ ಹಣೆಬರಹ ಪಂದಳಂ ರಾಜ್ಯದ ರಾಜನಾಗೋದಾಗಿರ್ಲಿಲ್ಲ. ಅವನ ಹುಟ್ಟಿನ ಉದ್ದೇಶವೇ ಬೇರೆ ಇತ್ತು. ಅದು ಯಾವುದೇ ಲೌಕಿಕ ಸಿಂಹಾಸನ ಕೊಡುವ ಅಧಿಕಾರಕ್ಕಿಂತ ಬಹಳ ದೊಡ್ಡದು. ಒಂದು ದೈವಿಕವಾದ ಕಾರ್ಯವನ್ನ ಪೂರೈಸೋದಾಗಿತ್ತು. ಹಾಗಾಗಿ ವಿಧಿ ಅವನನ್ನ ಮುಂದಿನ ದೊಡ್ಡ ಸವಾಲುಗಳಿಗೆ ಬೇರೆದ್ದೇ ಒಂದು ಪಾತ್ರಕ್ಕೆ ತಯಾರು ಮಾಡ್ತಿತ್ತು ಅಂತ ಅನಿಸ್ತೆ.
ಹ್ಮ್ ಅಂದ್ರೆ ಅವನ ಬಾಲ್ಯದ ಈ ಎಲ್ಲಾ ಘಟನೆಗಳು, ಆ ಪವಾಡದ ತರಹದ ಜನನ, ಅಸಾಧಾರಣ ಶಕ್ತಿ, ಜನರ ಪ್ರೀತಿ ಮತ್ತೆ ಅರಮನೆಯ ಒಳಗಿನ ಅಸೂಯೆ, ಇದೆಲ್ಲ ಅವನ ನಿಜವಾದ ಆ ದೈವಿಕ ಉದ್ದೇಶಕ್ಕೆ ಒಂದು ಮುನ್ನುಡಿ ಥರ ಇತ್ತು ಅನ್ನೋ ಹಾಗಾಯ್ತು. ಲೌಕಿಕ ಆಡಳಿತ ಅವನ ದಾರಿಯಾಗಿರ್ಲಿಲ್ಲ.
ಖಂಡಿತವಾಗಿಯೂ. ಮಣಿಕಂಠನ ಆರಂಭಿಕ ಜೀವನವನ್ನ ನೋಡಿದ್ರೆ ಅದರಲ್ಲಿ ದೈವಿಕತೆ ಇದೆ, ಜನರ ಆರಾಧನೆ ಇದೆ, ಹಾಗೇನೆ ಮಾನವ ಸಹಜವಾದ ಅಸೂಯೆ, ಸಂಘರ್ಷಗಳೂ ಇವೆ. ಇವೆಲ್ಲ ಸೇರಿ ಅವನ ಮುಂದಿನ ದೈವಿಕ ಪಯಣಕ್ಕೆ ವೇದಿಕೆಯನ್ನ ಸಿದ್ಧಪಡಿಸಿದ್ವು.
ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ವಿಷಯ ಇದೆ ಅಂತ ಅನ್ಸುತ್ತೆ.
ಹೌದು, ಖಂಡಿತ. ಒಬ್ಬ ವ್ಯಕ್ತಿಯಲ್ಲಿ ಅಸಾಧಾರಣವಾದ ಗುಣಗಳಿದ್ದಾಗ, ಅವನಿಗೆ ಅಪಾರವಾದ ಜನಪ್ರಿಯತೆ ಸಿಕ್ತಾಗ, ಅದು ಒಂದು ಸಮಾಜದಲ್ಲಿ ಅಥವಾ ಒಂದು ವ್ಯವಸ್ಥೆಯಲ್ಲಿ ಏಕಕಾಲಕ್ಕೆ ದೊಡ್ಡ ಭರವಸೆಯನ್ನ ಮೂಡಿಸುತ್ತೆ, ಹಾಗೇ ಒಂದು ರೀತಿಯ ಹೇಳಲಾಗದ ಆತಂಕವನ್ನು ಸೃಷ್ಟಿ ಮಾಡುತ್ತೆ ಅಲ್ವಾ? ಅದರಲ್ಲೂ ಆ ವ್ಯಕ್ತಿಯ ನಿಜವಾದ ಗುರಿ, ಅವನ ಅಸಲಿ ಉದ್ದೇಶ ಜನರ ಸಾಮಾನ್ಯ ನಿರೀಕ್ಷೆಗಳನ್ನ, ಅಂದ್ರೆ ಅಧಿಕಾರ, ಸ್ಥಾನಮಾನ ಇಂಥವನ್ನೆಲ್ಲ ಮೀರಿದ್ದಾಗ ಆಗ ಉಂಟಾಗುವ ಪರಿಣಾಮಗಳೇನು? ಇದು ಮಣಿಕಂಠನ ಕಥೆ ಮೂಲಕ ನಾವು ಆಲೋಚಿಸಬಹುದಾದ ಒಂದು ಆಸಕ್ತಿಕರವಾದ ವಿಷಯ.
हरिवरासनं स्वामि विश्वमोहनम् हरिदधीश्वरम् आराध्य पादुकं हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।